ಬೋಧನೆ ಮಾಡತಕ್ಕಂಥ ತ್ರಿಸರಣ ಮತ್ತು ಪಂಚಶೀಲಗಳನ್ನ ಹೇಳ್ಕೊಡ್ತಾರೆ. ಅದನ್ನು ಕೂಡ ತಾವೆಲ್ಲರೂ ಕೂಡ ಹೇಳಿ. ಅದಕ್ಕಿಂತ ಮೊದಲು ತಾವೆಲ್ಲರೂ ಕೈ ಜೋಡಿಸಿ ಮೂರು ಸಲ ಒಟ್ಟಿಗೆ ಸಾಧು ಹೇಳಿ, ಮೂರು ಸಲ ನಮೋ ತಸ್ಸ ಹೇಳಿ.
Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyam.
ವಿಶೇಷವಾಗಿ ನಾವು ಭಾರತ ದೇಶದವರಿದ್ದಾಗಿ ಕೂಡ ಯಾವ ಕಾರಣಕ್ಕೂ ಗೊತ್ತಿಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಟ್ಟಿದ್ದಂಥ ಸಂವಿಧಾನದಲ್ಲಿ ಪ್ರತಿಯೊಂದು ಜಾತಿ, ಧರ್ಮ, ಭಾಷೆ, ಪ್ರದೇಶ, ಉದ್ಯೋಗ, ವೃತ್ತಿ, ಆಚರಣೆಗಳನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇದೆ. ಅದನ್ನು ಯಾರೂ ನಾವು ಅಡ್ಡಿಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಈ ನಮ್ಮ ದೇಶದಲ್ಲಿ ಕೆಲವು ಧರ್ಮಗಳು ಪ್ರಚಲಿತ ಇವೆ. ಕ್ರೈಸ್ತ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು. ಅದರಂತೆ ವಿಶ್ವವ್ಯಾಪಿ ಜಗತ್ತಿನಾದ್ಯಂತ ಯಾವುದಾದ್ರೂ ಧರ್ಮ ಇದ್ರೆ ಅದು ಬೌದ್ಧ ಧರ್ಮ. ನಮ್ಮ ದೇಶದ ಒಂದು ಈ ನೆಲದ ಧರ್ಮ ಬೌದ್ಧ ಧರ್ಮ. ಅದು ನಮಗೆ ಗೊತ್ತಿಲ್ಲ, ದುರ್ದೈವಶ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರಬೇಕಾಯ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಾ ಧರ್ಮಗಳನ್ನು ಅಧ್ಯಯನ ಮಾಡಿ, ಎಲ್ಲಾ ಧರ್ಮದ ಸಾರಗಳನ್ನು ಅರ್ಥ ಮಾಡಿಕೊಂಡು, ಇವತ್ತು ವೈಜ್ಞಾನಿಕ ಧರ್ಮ ಯಾವುದಿದೆ, ಯಾವ ಧರ್ಮದಲ್ಲಿ ಮಾನವರನ್ನು ಮಾನವರಾಗಿ ಕಾಣ್ತಾರೆ, ಎಲ್ಲ ಪಶು ಪಕ್ಷಿಗಳ ಪ್ರಾಣಿಗಳಲ್ಲಿ ಅಂತಃಕರಣ, ಸಹಬಾಳ್ವೆ, ಸಹೋದರತೆ ಇದು ಎಲ್ಲಿದೆ ಅಂತಂದ್ರೆ ಅದು ಬೌದ್ಧ ಧರ್ಮದಲ್ಲಿದೆ. ಪ್ರಜ್ಞೆ, ಶೀಲ, ಕರುಣೆ ಮತ್ತು ಮೈತ್ರಿ, ಇದು ಬೌದ್ಧ ಧರ್ಮದಲ್ಲಿ ನಾವು ಕಂಡುಕೊಳ್ತೇವೆ. ಅಂತಃಕರಣ, ಕಂಪ್ಯಾಷನ್. ನಮ್ಮ ಸರ್, ದೇವೇಂದ್ರ ಸರ್ ಅವರು ಹೇಳಿದ್ರು ಇಂಗ್ಲಿಷ್ನಲ್ಲಿ. ನಮ್ಮ ಶ್ರೀಲಂಕಾ ಭಂತೆಯವರಿಗೆ ಅರ್ಥ ಆಗಲಿಕ್ಕ ಕಾರಣದಿಂದ ಅವರು ಇಂಗ್ಲಿಷ್ನಲ್ಲಿ ಮಾತಾಡ್ತಾರೆ. ಎನ್ಲೈಟನ್ಮೆಂಟ್ ಅಂದ್ರೆ ಇವತ್ತು ಜಗತ್ತಿಗೆ ಮಾನವ ಧರ್ಮವನ್ನು ಸಾರಿದಂಥವ್ರು 2500 ವರ್ಷಗಳ ಹಿಂದೆ ಈ ನಾಡಿನಲ್ಲಿ ಹುಟ್ಟಿ, ಈ ನಾಡಿನಲ್ಲಿ ಈ ಒಂದು ಧರ್ಮದ ಒಂದು ವ್ಯವಸ್ಥೆಯನ್ನ ಈ ನಮ್ಮ ಈ ಲೋಕಕ್ಕೆ ಕೊಟ್ಟ ಕೊಡುಗೆಯನ್ನು ಕೊಟ್ಟಂತ.